ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎಮ್ಮ ಮಾನಸದಿ. ನಮೋಸ್ತು ರಾಮಾಯ ಸಲಕ್ಷ್ಮಣಾಯ ದೇವ್ಯೈ ಚ ತಸ್ಯೈ ಜನಕಾತ್ಮಜಾಯೈ ನಮೋಸ್ತು ರುದ್ರೇಂದ್ರ ಯಮಾನಿಲೇಭ್ಯಃ ನಮೋಸ್ತು ಚಂದ್ರಾರ್ಕ ಮರುದ್ಗಣೇಭ್ಯಃ. ಗುರು ಶಂಕರ ಭಗವತ್ಪಾದರನ್ನು, ಪ್ರಭು ಶ್ರೀರಾಮನನ್ನು, ವಿದ್ಯಾಧಿದೇವತೆ ಸರಸ್ವತಿಯನ್ನು ಭಾವಿಸಿ ಪಂಡಿತರ ಕುಟುಂಬದ ವತಿಯಿಂದ ನಡೆದ ಅತ್ಯಪೂರ್ವವಾದ ವಿದ್ಯಾಭಿಕ್ಷೆಯ ಈ ಒಂದು ಪರ್ವ ಸಮಯದಲ್ಲಿ ಇಲ್ಲಿ ಸೇರಿದ ಎಲ್ಲರನ್ನೂ ಹರಸಿ ಆಶೀರ್ವಾದದ ಕೆಲವಾರು ಮಾತುಗಳನ್ನು ಆಡಬಯಸ್ತೇವೆ. ಪ್ರಾಣವಿರುವುದೆಲ್ಲವೂ ಪ್ರಾಣಿ, ಮನುಷ್ಯನು ಪ್ರಾಣಿಯೇ. ಪ್ರಾಣ ಇದ್ದ ಮೇಲೆ ಮನುಷ್ಯನು ಕೂಡ ಪ್ರಾಣಿ ಅಂತ ಅನ್ಸ್ಕೊಳ್ತಾನೆ. ಆದರೆ ಉಳಿದ ಪ್ರಾಣಿಗಳಿಗಿಂತ ಮನುಷ್ಯ ಹೇಗೆ ಭಿನ್ನ ಎಂಬುದೇ ನಮಗೆ ನಾವು ಕೇಳ್ಕೊಳ್ಬೇಕಾಗಿರುವಂಥ ಪ್ರಶ್ನೆ. ಯಾಕೆಂದ್ರೆ ಆಹಾರ ನಿದ್ರಾ ಭಯ ಮೈಥುನಂಚ ಸಾಮಾನ್ಯ ಮೇತತ್ ಪಶುಭಿರ್ನರಾಣಾಂ. ಈ ಸಾಮಾನ್ಯವಾದ ಚಟುವಟಿಕೆಗಳು ನಮಗೂ ಪ್ರಾಣಿಗಳಿಗೂ ಏನು ಹೆಚ್ಚು ವ್ಯತ್ಯಾಸ ಏನೂ ಇಲ್ಲ. ಎಲ್ಲಿಯೂ ಇದೆ, ಅಲ್ಲಿಯೂ ಇದೆ. ಹಸಿವು ನಮಗೂ ಆಗ್ತದೆ, ಪ್ರಾಣಿಗಳಿಗೂ, ಉಳಿದ ಪ್ರಾಣಿಗಳಿಗೂ ಹಸಿವಾಗ್ತದೆ. ಹಸಿವಾದಾಗ ನಮಗೆ ತಿನ್ನಬೇಕು ಏನಾದರೂ, ಪ್ರಾಣಿಗಳಿಗೂ ಹಾಗೆಯೇ. ಬೇರೆ ಪ್ರಾಣಿಗಳು ಕೂಡ ಆಹಾರವನ್ನು ಅಪೇಕ್ಷೆ ಪಡ್ತವೆ. ಬಳಲಿಕೆ ಆದಾಗ ನಿದ್ದೆ ಮಾಡಬೇಕು. ನಮಗೂ ಪ್ರಾಣಿಗಳಿಗೂ ಬೇರೆ ಪ್ರಾಣಿಗಳಿಗೂ ಅದು ಸಮಾನವಾದ ವಿಷಯವೇ ಹೌದು. ಆಪತ್ತು ಬಂದಾಗ ಭಯಪಡಬೇಕು, ನಾವು ಭಯಪಡ್ತೇವೆ, ಪ್ರಾಣಿಗಳು ಭಯಪಡ್ತೇವೆ. ಹೀಗೆ ಅನೇಕ ಅನೇಕ ಸಂಗತಿಗಳು, 100ಕ್ಕೆ 99 ಎನ್ನಬಹುದು. ಏನು ವ್ಯತ್ಯಾಸ ಅಂದ್ರೆ ವ್ಯತ್ಯಾಸ ಇದೆ. ಏನು ವ್ಯತ್ಯಾಸ ಅಂದ್ರೆ ನಮಗಿಂತ ಚೆನ್ನಾಗಿ ಅವು ಮಾಡ್ತವೆ. ಈ ಆಹಾರ ಅಂದ್ರೆ ಅವು ಎಷ್ಟು ವ್ಯವಸ್ಥಿತವಾಗಿ ಆಹಾರ ಸೇವನೆ ಮಾಡ್ತವೋ ಮನುಷ್ಯ ಅಷ್ಟು ವ್ಯವಸ್ಥಿತವಾಗಿ ಆಹಾರ ಸೇವನೆ ಮಾಡೋದಿಲ್ಲ. ಹಾಗಾಗಿ ಇಷ್ಟಾರು ಆಸ್ಪತ್ರೆಗಳು ಮನುಷ್ಯ ಲೋಕದಲ್ಲಿ, ಪ್ರಾಣಿಗಳಲ್ಲಿ ಒಂದೇ ಒಂದು ಆಸ್ಪತ್ರೆ ಕೂಡ ಇಲ್ಲ. ಅವು ವೈದ್ಯರನ್ನ ಹುಡ್ಕೊಂಡು ಹೋಗೋದೇ ಇಲ್ಲ ಅಂತ. ಯಾಕೆಂದ್ರೆ ಹಾಗೆಲ್ಲ ಹಾಳು ಮುಳು ತಿನ್ನೋದಿಲ್ಲವು ಅಂತ. ಏನನ್ನು ತಿನ್ಬೇಕು, ಎಷ್ಟು ತಿನ್ಬೇಕು ಲೆಕ್ಕ ಇದೆ, ಆ ಪ್ರಕಾರ ಹೋಗ್ತವೆ ಅಂತ. ಹಾಗಾಗಿ ಆಹಾರ ಅಂತ ತೆಗೆದುಕೊಂಡ್ರೆ ನಮಗಿಂತ ಅವೇ ಮೇಲಿದೆ. ನಿದ್ದೆ ಅಂತ ತೆಗೆದುಕೊಂಡ್ರೆ ಈ ಮನುಷ್ಯನಿಗೆ ಪಾಪ ನಿದ್ದೆ ಮಾಡಲಿಕ್ಕೂ ಅವಕಾಶ ಇಲ್ಲ. ಪ್ರಕೃತಿ ಕತ್ತಲೆಯನ್ನು ಕೊಟ್ಟಿದೆ ನಿದ್ದೆ ಮಾಡುವಂತ. ನಾವು ತುಂಬ ಪ್ರಕಾಶಮಾನ ದೀಪಗಳನ್ನು ಹಾಕಿ ಕತ್ತಲನ್ನು ಕೂಡ ನಿವಾರಣೆ ಮಾಡಿಕೊಂಡು, ಕತ್ತಲೆ ರಾತ್ರಿಯೂ ಕೂಡ ಹಗಲಾಗಿ ಮಾಡಿಕೊಂಡು ನಿದ್ದೆ ಇಲ್ಲದೆ ಇರತಕ್ಕಂಥ ಕಾಯಿಲೆ ಅಂತ ಅನ್ಕೊಂಡಿದ್ದೆ ನಾವು. ಹಾಗೆ ನೋಡಿದರೆ ಹೀಗೆ ಈಗ ಭಯ ಅಂತಂದ್ರೆ ಅವು ನಮಗಿಂತ ಬೇಗ ಜಾಗೃತವಾಗ್ತವೆ, ದೂರದಿಂದಲೇ ಆಪತ್ತು ಗೊತ್ತಾಗ್ತದೆ ಅವಕ್ಕೆ. ನಮಗೆ ಕಣ್ಣೆದುರು ಬಂದು ನಿಂತರೂ ಕೂಡ ಎಷ್ಟು ಸತ್ಯ ಗೊತ್ತಾಗೋದಿಲ್ಲ. ಆದರೆ ಪ್ರಾಣಿಗಳಿಗೆ ದೂರದಲ್ಲೇ ಗೊತ್ತಾಗ್ತದೆ, ನಮಗೆ ಗೊತ್ತಾಗದೇ ಇರುವಂಥದ್ದೆಲ್ಲ ಒಂದು ಭೂಕಂಪ ಆಗ್ತದೆ ಅಂದ್ರೆ ಮನುಷ್ಯನಿಗೆ ಆದ್ಮೇಲೆ ಗೊತ್ತಾಗುವಂಥದ್ದು, ಪ್ರಾಣಿಗಳಿಗೆ ಮೊದಲೇ ಗೊತ್ತಾಗ್ತದೆ. ಸಿಡಿಲು ಬಡಿತದೆ ಅಂದ್ರೆ ಪ್ರಾಣಿಗಳಿಗೆ ಮೊದಲೇ ಗೊತ್ತಾಗ್ತದೆ. ನೀವು ಕೊಟ್ಟಿಗೆಯಲ್ಲಿ ಕಟ್ಟಿ ಹಾಕಿದ್ರೆ ಮಾತ್ರ ಅವಕ್ಕೆ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಇಲ್ಲಿ ತಪ್ಪಿಸ್ಕೊಳ್ತೇವೆ ಅವು ಅಂತ. ಹಾಗಾಗಿ ಈ ದೇಹದಲ್ಲಿ ಸಾಮಾನ್ಯ ನಡೀತಕ್ಕಂಥ ಯಾವುದೇ ಚಟುವಟಿಕೆಯನ್ನು ಗಮನಿಸಿದ್ರು ಕೂಡ ಅವುಗಳಷ್ಟು ನಮ್ಮಲ್ಲಿ ಒಳ್ಳೆ ರೀತಿಯಲ್ಲಿ ವ್ಯವಸ್ಥಿತವಾಗಿ ಇಲ್ಲ ಅಂತಂದ್ರೆ ಏನು ಅನುಮಾನ ಇಲ್ಲ ಅಂತ. ಯಾವುದರಲ್ಲಿ ಮನುಷ್ಯ ಉತ್ಕೃಷ್ಟ, ಯಾವುದರಲ್ಲಿ ಮೇಲೆ ಅಂದ್ರೆ ವಿದ್ಯಾ ನರಾಣಾಂ ಅಧಿಕೋ ವಿಶೇಷ, ಜ್ಞಾನಂ ನರಾಣಾಂ ಅಧಿಕೋ ವಿಶೇಷ. ಇದು ಮಾತ್ರ ವಿಶೇಷ ಅಂತ. ನಮ್ಮಲ್ಲಿ ವಿದ್ಯೆ ಇದೆ, ಆ ರೀತಿಯಲ್ಲಿ ಪ್ರಾಣಿಗಳಲ್ಲಿ ವಿದ್ಯೆ ಇಲ್ಲ ಅಂತ. ಅಥವಾ ಇನ್ನೊಂಚೂರು ಮುಂದಕ್ಕೆ ಹೋಗಿ ಹೇಳಿದ್ರೆ ನಮ್ಮಲ್ಲಿ ಜ್ಞಾನ ಇದೆ ಅಂತ. ವಿದ್ಯೆ ಜ್ಞಾನ ಒಂದೇ, ಅದು ಹತ್ರ ಇರ್ತಕ್ಕಂಥ ವಿದ್ಯಾ ಜ್ಞಾನ ಎಂಬ ಧಾತುವಿಂದ ವಿದ್ಯಾ ಶಬ್ದ ಬಂದಿರುವಂಥದ್ದು. ಹಾಗಾಗಿ ಅದು ವಿಶೇಷ ಅಂತ. ಪಕ್ಕದಲ್ಲೇ ಇದೆ, ಅದು ವಿಶೇಷ ಹೋದು ಅಂದ್ರೆ ಅದಿಲ್ಲದೆ ಇದ್ದರೆ ಅವನಿಗೂ ಪಶುವಿಗೂ ಏನು ವ್ಯತ್ಯಾಸ, ಅವನಿಗೂ ಪ್ರಾಣಿಗೂ ಏನು ವ್ಯತ್ಯಾಸ, ಸ್ವಲ್ಪ ಕೆಳಗೆ ಇವನು ಅಂತ. ಜ್ಞಾನೇನ ಹೀನಾಹ ಪಶುಭಿಃ ಸಮಾನಾಹ, ಪಶುಗಳಂತೆ ಅಂತ, ಪ್ರಾಣಿಗಳಂತೆ ಅಥವಾ ಅದಕ್ಕಿಂತ ಕಡೆ ಅಂತ. ಹಾಗಾಗಿ ಮನುಷ್ಯತ್ವದ ಸಾರ್ಥಕತೆ ಇರುವಂಥದ್ದು ವಿದ್ಯಾರ್ಜನೆಯಲ್ಲಿ ಮತ್ತು ಜ್ಞಾನ ಸಂಪಾದನೆಯಲ್ಲಿ. ಈ ಹಿನ್ನೆಲೆಯಲ್ಲಿ ನೋಡಿದಾಗ ಪಂಡಿತರ ಕುಟುಂಬಕ್ಕೆ ವಿಶೇಷ ಬರುವಂಥದ್ದು. ಪಂಡಿತರ ಕುಟುಂಬ ಯಾವುದಕ್ಕೆ ಪ್ರಸಿದ್ಧಿ ಅಂದ್ರೆ, ಪಂಡಿತರ ಕುಟುಂಬ ಪರಾಕ್ರಮಕ್ಕೆ ಪ್ರಸಿದ್ಧಿ ಅಲ್ಲ, ಪಂಡಿತರ ಕುಟುಂಬ ಸಂಪತ್ತಿಗೆ ಪ್ರಸಿದ್ಧಿ ಅಲ್ಲ, ಇನ್ಯಾವುದಕ್ಕೂ ಪ್ರಸಿದ್ಧಿ ಅಲ್ಲ ಪಂಡಿತರ ಕುಟುಂಬ ಅಂತ. ವಿದ್ಯೆಗೆ ಪ್ರಸಿದ್ಧಿ. ಆ ಶಬ್ದವೇ ಅದನ್ನು ಹೇಳ್ತದೆ. ಪಂಡಿತ ಎಂಬ ಶಬ್ದವೇ ವಿದ್ಯಾವಂತ, ಅರಿವುಳ್ಳವನು, ಜ್ಞಾನವುಳ್ಳವನು ಎಂಬುದನ್ನು ಹೇಳುವಂಥದ್ದು. ಈ ದೇಶದ ಪರಿಭಾಷೆಯಲ್ಲಿ ಪಂಡಿತರನ್ನು ಕರಿಬೇಕಾದ್ರೆ ಯಾವ್ದಾದ್ರು ಒಂದು ವಿದ್ಯೆಯನ್ನು ಚೆನ್ನಾಗಿ, ಒಂದಾದರೂ ವಿದ್ಯೆಯನ್ನ ಆಮೂಲಾಗ್ರವಾಗಿ ಅಧ್ಯಯನ ಮಾಡಿರ್ಬೇಕು, ಅವನು ಪಾರಂಗತನಾಗಿರ್ಬೇಕು. ಪಾರ ಅಂದ್ರೆ ದಡ ಅಂತ, ದಡವನ್ನು ಕಂಡಿರ್ಬೇಕು ಅಂತ, ತುದಿ ಕಂಡಿರ್ಬೇಕು ಅಂತ. ಸಮುದ್ರದ ಪಾರಂಗತ ಅಂದ್ರೆ ಆಚೆ ದಡವನ್ನು ಕಂಡವನು, ಇಡೀ ಸಮುದ್ರವನ್ನು ನೋಡಿದವನು ಅಂತ ಅರ್ಥ ಅದಕ್ಕೆ ಅಂತ, ಈ ತುದಿಯಿಂದ ಆ ತುದಿಯವರೆಗೆ. ಹಾಗೆ ಒಂದು ವಿದ್ಯೆಯನ್ನು ಅಧ್ಯಯನ ಮಾಡಿದ್ರೆ ಅವನಿಗೆ ಪಂಡಿತ ಎಂಬುದಾಗಿ ಸಾಮಾನ್ಯ ಪರಿಭಾಷೆ. ಆದರೆ ಆ ಶಬ್ದದ ಮೂಲಾರ್ಥ ಬೇರೆ ಇದೆ. ಪಂಡಾ ಪರಾತ್ಮ ವಿಜ್ಞಾನಂ ತದಸ್ಯ ಅಸ್ತಿ ಇತಿ ಪಂಡಿತಃ. ಈ ಪಂಡ ಎಂಬ ಶಬ್ದಕ್ಕೆ ಪರಾತ್ಮ ವಿಜ್ಞಾನ, ಬರೇ ಜ್ಞಾನ ಅಲ್ಲ, ವಿಜ್ಞಾನ ಬರೇ ವಿಜ್ಞಾನ ಅಲ್ಲ, ಅದು ಆತ್ಮವಿಜ್ಞಾನ. ಆತ್ಮವಿಜ್ಞಾನ ಅಷ್ಟೇ ಸೀಮಿತ ಅಲ್ಲ, ಪರಾತ್ಮ ವಿಜ್ಞಾನ ಅಂತ, ಅಂದ್ರೆ ಪರಮಾತ್ಮನ ಸಾಕ್ಷಾತ್ಕಾರ ಅಂತ. ಆತ್ಮತತ್ವವನ್ನು ಅರಿತವರು, ಪರಮಾತ್ಮನನ್ನು ಕಂಡವರು, ಆತ್ಮನನ್ನು ಕಂಡವರು, ಅಂಥವರು ಈ ಕುಟುಂಬದಲ್ಲಿ ಆಗಿ ಹೋಗಿದ್ರೆ ಅಂದ್ರೆ ಈ ಕುಟುಂಬಕ್ಕೆ ಅಂತ ಹೆಸರು ಬಂದಿರುವಂಥದ್ದು. ಯಾರೋ ಒಬ್ಬ ಆಗಿ ಹೋದ್ರೆ ಬೇರೆ ಬೇರೆ ಕುಟುಂಬಗಳಿಗೂ ಹೆಸರು ಇರಬೇಕಾಗಿತ್ತು, ಹಾಗಿಲ್ಲ ನೋಡಿ. ಅಂಥದ್ದೊಂದು ಪೀಳಿಗೆ ಅಂತ ಈ ಕುಟುಂಬಕ್ಕೆ ಆ ಹೆಸರು ಬರಬೇಕಾದ್ರೆ ಸಾಲು ಸಾಲು ಅಂತಹ ಜ್ಞಾನಿಗಳ ಉದಯ ಒಂದು ಕುಟುಂಬದಲ್ಲಿ ಆಗಿದ್ರೆ ಮಾತ್ರವೇ ಅದು ಸಾಧ್ಯ ಅಂತ. ಈಗ ದೊಡ್ಡ ದೊಡ್ಡ ಯಾಗಗಳನ್ನು ಮಾಡಿ ಕುಟುಂಬಕ್ಕೊಂದು ಹೆಸರು ಬಂದಿರ್ತದೆ, ಅದು ಶ್ರೇಷ್ಠವಾದ ಕುಟುಂಬವೇ ಅದು. ವಾಜಪೇಯಿ ಶ್ರೇಷ್ಠವಾದ ಕುಟುಂಬ ಅದು. ಅಗ್ನಿಹೋತ್ರಿ ಉತ್ತಮವಾದ ಕುಟುಂಬ ಅದು, ಅಪರೂಪದ ಕುಟುಂಬ ಅದು. ಕರ್ಮಕಾಂಡದಲ್ಲಿ ಪರಿಣತರಾದವರು, ನಿಷ್ಣಾತರಾದವರು ಎಂಬ ಅರ್ಥ. ಯಾಜಿ ಯಜ್ಞಯಾಗಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು ಅಂತಲೇ ಅರ್ಥ ಅದಕ್ಕೆ ಅಂತ. ಆದ್ರೆ ಈ ಪಂಡಿತ ಅನ್ಬೇಕಾದ್ರೆ ಅದು ಕರ್ಮದಿಂದ ಅಲ್ಲ, ಅದು ಜ್ಞಾನದಿಂದ ಅಂತ. ಜ್ಞಾನ ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಕರ್ಮವೋ ಶ್ರೇಷ್ಠ, ಜ್ಞಾನವೋ ಶ್ರೇಷ್ಠ, ಜ್ಞಾನ ಕರ್ಮಕ್ಕಿಂತ ಶ್ರೇಷ್ಠ ಎಂಬುದು Shankaracharya ರ ಸಿದ್ಧಾಂತ. ಕರ್ಮ ಮೀಮಾಂಸ, ಜ್ಞಾನ ಮೀಮಾಂಸ, ಬ್ರಹ್ಮ ಮೀಮಾಂಸ, ಎರಡು ಬಗೆಯ ಮೀಮಾಂಸೆಗಳು, ಪೂರ್ವ ಮೀಮಾಂಸ, ಉತ್ತರ ಮೀಮಾಂಸ ಅಂತ ಹೇಳ್ತಾರಲ್ಲ. ಅದು ಕರ್ಮ ಹೆಚ್ಚು ಅಂತ ಮಂಡನ ಮಿಶ್ರರು ಕರ್ಮ ಹೆಚ್ಚು ಅಂತ ಸಾರದವರು, Shankaracharya ರು ಜ್ಞಾನ ಹೆಚ್ಚು ಅಂತ ಸಾರದವರು. ಮಂಡನ ಮಿಶ್ರರ ಮನೆಗೆ ಹೋಗಿ ಇಬ್ಬರು ಒಂದು ಕರ್ಮದ ಮೇರು, ಒಂದು ಜ್ಞಾನದ ಮೇರು, ಅವರ ಮಧ್ಯೆ ಸಂವಾದ ನಡೆದು ಜ್ಞಾನವೇ ಹೆಚ್ಚು ಅಂತ ಸ್ಥಾಪನೆ ಮಾಡಿರ್ತಕ್ಕಂಥವ್ರು Shankaracharya ರು. ಹಾಗೆ ಅಂತಹ ಜ್ಞಾನದಲ್ಲಿ ಮೇಲ್ಮೈಯನ್ನು ಸಂಪಾದನೆ ಮಾಡಿರ್ತಕ್ಕಂಥ ಒಂದು ಕುಟುಂಬ ಒಂದು ಅಮೋಘವಾದ ಸೇವೆಯನ್ನು ಇವತ್ತು ಇಲ್ಲಿ ಮಾಡಿದೆ. ಇದು ನೋಡಿ, ಈಗ ಸಾವಿರಾರು ಭಿಕ್ಷೆಗಳು ನಮ್ಮ ಕಾಲದಲ್ಲಿ ನಡೆದಿವೆ. ಹಳೆಯದು ಲೆಕ್ಕ ಹಾಕಿದ್ರೆ ಅದು ಸಮುದ್ರದ ತೆರೆಗಳನ್ನು ಲೆಕ್ಕ ಹಾಕಿದೆ ಅಂತ ಆಗ್ಬೋದು. ನಮ್ಮ ಕಾಲವನ್ನು ತೆಗೆದುಕೊಂಡ್ರೆ ಸಾವಿರಾರು ಭಿಕ್ಷಾ ಸೇವೆಗಳು ನಡೆದಿವೆ ಅಂತ. ನೀವು ಇದನ್ನು ಮನಸ್ಸಲ್ಲಿಟ್ಟುಕೊಳ್ಳಿ ಈ ಮಾತನ್ನು. ಇಷ್ಟೂ ಭಿಕ್ಷಾ ಸೇವೆಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಭಿಕ್ಷಾ ಸೇವೆ ಇಂದು ನಡೆದಿದೆ ಅಂತ. ಇಷ್ಟು ಕಾಲ ನಾವು ಪಟ್ಟಕ್ಕೆ ಬಂದ ನಂತರ ಇಷ್ಟು ಕಾಲ ನಡೆದ ಎಲ್ಲಾ ಭಿಕ್ಷಾ ಸೇವೆಗಳಲ್ಲಿ ಸರ್ವಶ್ರೇಷ್ಠವಾದ ಭಿಕ್ಷಾ ಸೇವೆ ಇವತ್ತು ನಡೆದಿರ್ತಕ್ಕಂಥದ್ದು ಅಂತ. ಈ ವಿದ್ಯಾಭಿಕ್ಷೆ ಎನ್ನುವುದು ಅತ್ಯುತ್ತಮ ಕಲ್ಪ. ಈ ಭಿಕ್ಷಾ ಸೇವೆಯನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡ್ಬೋದು. ಅದರಲ್ಲಿ ಅತ್ಯುತ್ತಮ ಕಲ್ಪದ ಭಿಕ್ಷಾ ಸೇವೆಯನ್ನು ಮೊಟ್ಟ ಮೊದಲನೇದಾಗಿ ಇನ್ನೂ ಮಾಡ್ಬೋದು ಯಾರಾದರೂ ಇನ್ನು ಮುಂದಕ್ಕೆ, ಆದ್ರೆ ಎರಡನೇದು ಮೂರನೇದು ಆಗ್ತಾ ಹೋಗ್ತಾ ಇದೆ. ಮೊಟ್ಟ ಮೊದಲನೇದಾಗಿ ಈ ಕುಟುಂಬ ಮಾಡಿತು ಅಂತ ನೋಡಿ. ಇದು ನೋಡಿ ನಾವು ಅದನ್ನ ತೀರ್ಮಾನ ಮಾಡಿದ್ದಲ್ಲ. ವಿದ್ಯಾಭಿಕ್ಷೆ ಅಂತ ಒಂದು ಕಲ್ಪನೆ ಬಂತು ಒಂದ್ಸಾರಿ. ವಿಷಕಾಂತ ಪಂಡಿತ ಒಂದ್ ದಿವಸ ಇದ್ದಾಗ ಪಂಡಿತ ಕುಟುಂಬದವ್ರು ಮಾಡ್ಬೋದು ಅನ್ನೋ ಮಾತು ಬಂತು ಅಂತ. ಆದ್ರೆ ಈ ಪಂಡಿತ ಕುಟುಂಬಕ್ಕೆ ಯಾಕೆ ಸಲ್ತದೆ ಅಂದ್ರೆ, ವಿದ್ಯಾಮಾಧವ ಪಂಡಿತರಿಂದ ಬಂದವರು ನೀವು, ವಿದ್ಯಾಭಿಕ್ಷೆ ನಿಮ್ಮಿಂದಲೇ ಆಗ್ಬೇಕು ಅಂತ. ವಿದ್ಯಾಭಿಕ್ಷೆಯನ್ನು ಕೂಡ ಕೊಟ್ಟವರು, ವಿದ್ಯಾಭಿಕ್ಷೆ ಅಂದ್ರೆ ವಿದ್ಯೆಯನ್ನು ಕೊಟ್ಟವರು ಸಮಾಜಕ್ಕೆ. ಇವತ್ತು ವಿದ್ಯಾಮಾಧವ ಪಂಡಿತರ ಗ್ರಂಥಗಳು ಶಾಸ್ತ್ರಲೋಕದ ಬೆಳಕು ಅಂತ. ಯಾರು ಅಧ್ಯಯನ ಮಾಡಲಿಕ್ಕೆ ಅಪೇಕ್ಷೆ ಪಡ್ತಾರೆ ಅವರಿಗೆ ದಾರಿದೀಪ ಅಂತ ಇವತ್ತಿಗೂ ಕೂಡ. ಹಾಗಾಗಿ ವಿದ್ಯೆಯ ಭಿಕ್ಷೆಯನ್ನು ಕೊಟ್ಟಿರ್ತಕ್ಕಂಥ ಕುಟುಂಬ ಅವರೇ ಮಾಡಬೇಕು ಅನ್ನುವಂಥದ್ದು ವಿಧಿ ನಿಯಮ ಅಂತ, ವಿಧಿ ಇಚ್ಛೆ ಅದು ಅಂತ. ಹಾಗೆ ಅದು ಇವತ್ತು ನೆರವೇರಿದೆ ಅಂತ. ಈವರೆಗೆ ಉದಾಹರಣೆಗೆ ಸ್ವರ್ಣ ಭಿಕ್ಷೆಗಳಾಗಿದೆ. ಈ ಸ್ವರ್ಣ ಭಿಕ್ಷೆಗಳನ್ನು ಒಳಗೊಂಡಿರ್ತಕ್ಕಂಥ ಭಿಕ್ಷೆ ಇದು. ಸ್ವರ್ಣ ಭಿಕ್ಷೆಯಲ್ಲಿ ಏನೆಲ್ಲ ಇರಬಹುದು, ಸಾಮಾನ್ಯ ಭಿಕ್ಷೆಯಲ್ಲಿ ಇರುವಂಥದ್ದು ಎಲ್ಲವೂ ಇದೆ. ಸ್ವರ್ಣ ಭಿಕ್ಷೆ ವಿಶೇಷವಾಗಿರುವಂಥದ್ದು, ಸ್ವರ್ಣ ಮಂಟಪದ ಸೇವೆ ಆಗುವಂಥದ್ದು, ಸ್ವರ್ಣ ಪಾದುಕೆಯ ಸೇವೆ ಆಗುವಂಥದ್ದು, ಪರಂಪರಾ ಭಿಕ್ಷೆ ಆಗುವಂಥದ್ದು, ಇದೆಲ್ಲ ಇದರಲ್ಲಿ ಸೇರಿದೆ. ಸ್ವರ್ಣ ಈ ವಿದ್ಯಾಭಿಕ್ಷೆಯಲ್ಲಿ ಅಂತರ್ಗತ ಅದೆಲ್ಲವೂ ಕೂಡ ಅಂತ. ಅಲ್ಲಿಂದ ಮುಂದಕ್ಕೆ ಅದಕ್ಕಿಂತ ಹೆಚ್ಚುಗಾರಿಕೆ ಉಳ್ಳಂಥ ಅನೇಕ ಸೇವೆಗಳು ಇಲ್ಲಿ ನೆರವೇರಿದೆ ಅಂತ. ಹಿಂದೆ ಒಂದು ವಿರಾಟ್ ಪೂಜೆ ಅಂತ ಒಂದು ನಡೀತು. ವಿರಾಟ್ ಪೂಜೆ ಬಹಳ ಅದ್ಭುತವಾಗಿರುವಂಥ ಪೂಜೆ ಅದು, ಅದ್ಭುತವಾಗಿರುವಂಥ ಪೂಜೆ ಅದು ನಡೆದಿದೆ. ಅದು ಅದರಲ್ಲಿ ನಡೆದಿರ್ತಕ್ಕಂಥ ಅನೇಕ ಸೇವೆಗಳು ನಡೆದಿದೆ ಇವತ್ತಿಲ್ಲಿ. ಉದಾಹರಣೆಗೆ ಸಂಪೂರ್ಣ ಗಂಗಾಜಲದಿಂದಲೇ ಅಭಿಷೇಕ, ದೇವರಿಗೆ ಸಾಧ್ಯಂತವಾಗಿ ಗಂಗಾಜಲದಿಂದಲೇ ಅಭಿಷೇಕ ಇವತ್ತೇ ಆಗಿರುವಂಥದ್ದು. ಇದಕ್ಕಿಂತ ಹಿಂದೆ ಅಂಥ ಒಂದು ದೊಡ್ಡ ಸೇವೆಯ ಸಂದರ್ಭದಲ್ಲಿ ಕೂಡ ಆಗಿರುವಂಥದ್ದಲ್ಲ ಅಂತ ಅದು ನೆರವೇರಿದೆ ಇವತ್ತಿಲ್ಲಿ. ಅಥವಾ ಈಗ ರತ್ನದ ಪಾತ್ರೆಯಲ್ಲಿ ನವಧಾನ್ಯಗಳ ಅಭಿಷೇಕ ಯಾವುದೇ ಒಂದು ಭಿಕ್ಷಾ ಸೇವೆಯ ಅಂಗವಾಗಿ ಈ ಹಿಂದೆ ಅದು ನೆರವೇರುವಂಥದ್ದು ಅಂಥದ್ದಲ್ಲ. ವಿರಾಟ್ ಪೂಜೆಯಲ್ಲೂ ಕೂಡ ನೆರವೇರಿದಂಥದ್ದಲ್ಲ ಅದು ಅಂತ. ಅದು ಯಾರೊಬ್ರು ಅಂದ್ರೆ ಒಂದು ಸೇವೆ ಅದು ಅಂತ. ಅಫ್ಘಾನಿಸ್ತಾನದಲ್ಲಿ ಹಿಂದಿನ ಕಾಲದ ಗಾಂಧಾರದಲ್ಲಿ ಸಂಗ್ರಹ ಮಾಡಿದ ರತ್ನವನ್ನ ಅದಕ್ಕೆ ಬೆಳ್ಳಿ ಕೆಲಸ ನೇಪಾಳದಲ್ಲಿ ಮಾಡಿ ಅಂತ ಪಾತ್ರೆ ಅದು ಅಂತ. ಹಾಗೆ ಇಂದು ಸಂಜೆ ಈ ಪಂಚಾಮೃತ ಸೇವೆ ಆಗ್ತದೆ ಸಾಯಂಕಾಲ. ಪಚ್ಚಕಲ್ಲು ಅದು ಕೂಡ ಗಾಂಧಾರದಿಂದ ಅಫ್ಘಾನಿಸ್ತಾನದಿಂದ ಬಂದಿರತಕ್ಕಂಥದ್ದು. ಅದರ ಯಂತ್ರ ಕಾರ್ಯ ಇಟಲಿಯಲ್ಲಾಗಿರುವಂಥದ್ದು, ಅದರ ಬೆಳ್ಳಿ ಕೆಲಸ ಪುನಃ ನೇಪಾಳದಲ್ಲಾಗಿರುವಂಥದ್ದು. ಅಂತಹ ಪಾತ್ರೆ ಅದು ಇಲ್ಲಿ ಯಾರೋ ಪುಣ್ಯಾತ್ಮರಿಂದ ಸಮರ್ಪಣೆ ಆಗಿರುವಂಥದ್ದು. ನಮ್ಮ ಹೊರನಾಡಿನ ರಾಮನಾರಾಯಣ ಜೋಯಿಸರ ಒಂದು ಬಹಳ ಒಂದು ಪರಿಶ್ರಮ ತ್ಯಾಗದಲ್ಲಿ ರಚನೆ ಆಗಿರುವಂಥದ್ದು. ಅದು ಇಲ್ಲಿಯವರೆಗೆ ಹೊರಗೆ ಬಂದಿಲ್ಲ ಅಂತದ್ದು. ಬಂದ ನಂತರ ಇವತ್ತು ಅದು ಹೊರಗೆ ಬಂದಿದೆ. ಮತ್ತೆ ಮೊದಲನೇ ಸರ್ತಿ ಅದನ್ನ ಅನೇಕ ಸರ್ತಿ ನಾವು ಇದನ್ನ ಸೇವೆಯನ್ನು ದೇವರಿಗೆ ಮಾಡಬೇಕು ಅಂತ ಹೇಳ್ತಾ ಇದ್ದಿದ್ದುಂಟು. ಆದರೆ ಈ ಮೊಟ್ಟ ಮೊದಲನೇ ಬಾರಿಗೆ ಇವತ್ತು ಈ ಪಂಡಿತರ ಭಿಕ್ಷೆಗೆ ಅದು ಪ್ರಪಂಚದ ಬೆಳಕನ್ನು ಕಂಡಿದೆ. ಒಂದು ಚಂದ್ರಮೌಳೇಶ್ವರನಿಗೆ ನವಧಾನ್ಯದ ಅಭಿಷೇಕ ಆಗಿದೆ, ಪಂಚಾಮೃತ ಅಭಿಷೇಕ ಪಚ್ಚೆಯ ಪಾತ್ರೆಯಿಂದ ಇವತ್ತು ಸಾಯಂಕಾಲ ಆಗ್ಲಿಕ್ಕಿರುವಂಥದ್ದು. ನೋಡಿ ಯಾಕೆ ಇದು ಕೂಡಿ ಬರಬೇಕು ಅಂತ. ಯಾಕೆಂದ್ರೆ ರತ್ನದಂತೆ ಇದ್ದವರು ತಾನೆ ವಿದ್ಯಾಮಾಧವ ಪಂಡಿತರು ಅಂದ್ರೆ ರತ್ನದಂತೆ ಇದ್ದವರು. ಹಾಗಾಗಿ ನೀವು ಕೂಡ ಒಬ್ಬೊಬ್ಬರು ಇವತ್ತು ರತ್ನದಂತೆ ಇದ್ದೀರಿ. ನೀವು ಯಾವ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಿದ್ದೀರೋ ಆ ಕ್ಷೇತ್ರದಲ್ಲಿ ನೀವು ರತ್ನದಂತೆ ಇದ್ದೀರಿ. ರತ್ನ ಅಂದ್ರೆ ಏನು? ಜಾತವು ಜಾತವು ಚ ಯತ್ ಶ್ರೇಷ್ಠಂ ತದ್ರತ್ನ ಅಭಿಧೀಯತೆ ಅಂತ. ಆಯಾ ಜಾತಿಯಲ್ಲಿ ಶ್ರೇಷ್ಠ ಅಂತ.
ಅದು ರತ್ನ ಅಂತ. ಈಗ ಜ್ಯೋತಿಷಿಗಳು, ಅವರಲ್ಲಿ ಯಾರು ಅತ್ಯಂತ ಶ್ರೇಷ್ಠನಾದ ಒಬ್ಬ ಜ್ಯೋತಿಷಿ ಇದ್ರೆ ಅವನು ರತ್ನ ಅವನು ಅಂತ, ಜ್ಯೋತಿಷ ರತ್ನ ಅವನು ಅಂತ. ವೈದ್ಯರಲ್ಲಿ ಶ್ರೇಷ್ಠನಾದ ವೈದ್ಯ ಇದ್ರೆ ವೈದ್ಯ ರತ್ನ ಅವನು ಅಂತ. ಹಾಗೆ ನೀವು ಯಾವ ಯಾವ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ ಆಯಾ ಕ್ಷೇತ್ರದಲ್ಲಿ ನೀವು ರತ್ನಪ್ರಾಯವಾದ ಕಾರ್ಯವನ್ನು ಮಾಡಿದ್ರಿಂದ ನಿಮಗೆ ಈ ಒಂದು ಅವಕಾಶ ಒದಗಿ ಬಂತು ಎಂಬುದಾಗಿ ನಾವು ಭಾವಿಸುವಂಥದ್ದು. ಮಹಾಸಪರ್ಯ ಸೇವೆ ರಾಮದೇವರಿಗೆ ನಮ್ಮ ಇಚ್ಛೆಯಿಂದಲೇ ಅದು ಇವತ್ತು ನೆರವೇರಿದೆ. ರಾಮದೇವರ ಬಹಳ ದೊಡ್ಡ ಸೇವೆ ಅದು ಆಗಿದೆ. ಸರಸ್ವತಿ ಪೂಜೆಯನ್ನು ಮಾಡಬೇಕು ಅಂತ ಹೇಳಿದ್ವು. ಯಾಕೆಂದ್ರೆ ಈ ಪಂಡಿತರ ಕುಟುಂಬದಲ್ಲಿ ಸರಸ್ವತಿ ಪುತ್ರರು ಹುಟ್ಟಬೇಕು ಅಂತ. ಇನ್ನು ಮುಂದೆ ಬರುವ ದಿನಗಳಲ್ಲಿ ಇಲ್ಲಿ ಮಹಾವಿದ್ವಾಂಸರು, ಪ್ರಪಂಚಕ್ಕೆ ಬೆಳಕಾಗುವಂಥವ್ರು ಹುಟ್ಟಿ ಬರಬೇಕು ಅಂತ, ವಿದ್ಯಾಮಾಧವ ಪಂಡಿತರಂಥವ್ರು ಮತ್ತೆ ಮತ್ತೆ ಹುಟ್ಟಿ ಬರಬೇಕು ಎನ್ನುವ ಒಂದು ಸಂಕಲ್ಪದಲ್ಲಿ ಇವತ್ತು ಇಲ್ಲಿ ಸರಸ್ವತಿ ಪೂಜೆ ನೆರವೇರಿದೆ. ಸ್ವಯಂ ಪ್ರೇರಿತರಾಗಿ ನಮ್ಮ ಪರಿವಾರದ ಸೇವಕರು 13 ವಿಶೇಷ ಭಕ್ಷ್ಯಗಳನ್ನು ದೇವರಿಗೆ ಇವತ್ತು ನೈವೇದ್ಯವಾಗಿ ಸಮರ್ಪಣೆ ಮಾಡಿದ್ದಾರೆ. ನಾವು ಗಮನಿಸ್ತಾ ಇದ್ವು, 13 ಭಕ್ಷ್ಯ ಅಂದ್ರೆ ಒಂದು 13 ಕಮಲ ಇಲ್ಲೇ ಬೆಳೆದಿರುವಂಥ ಸಮರ್ಪಣೆ ಆಗ್ಬೋದಾಗಿತ್ತಲ್ಲ ದೇವರಿಗೆ ಅಂತ. ಲೆಕ್ಕ ಮಾಡಿದ್ರೆ 12 ಕಮಲ ಇತ್ತು, 13 ಇರಲಿಲ್ಲ. ಮಂತ್ರ ಪುಷ್ಪಕ್ಕೆ ಮತ್ತೊಂದು ಕಮಲ ಬಂತು, 13 ಆಯ್ತು. ಯಾರು ಯಾರಿಗೂ ಹೇಳಿದ್ದಲ್ಲ ಇದು ಅಂತ. ತಾರಕ ಸಂಖ್ಯೆಯ ಭಕ್ಷ್ಯವ, ತಾರಕ ಸಂಖ್ಯೆಯ ಕಮಲ ಪುಷ್ಪಗಳು ಇಲ್ಲಿಯೇ ನೆರವೇರಿರ್ತಕ್ಕಂಥದ್ದು. ಹೀಗೆ ಇದೆಲ್ಲವೂ ಕೂಡಿ ಬಂದು ಇದಂ ಪ್ರಥಮ, ಇದಂ ಪ್ರಥಮ, ಇದಂ ಪ್ರಥಮ ಎನ್ನುವಂಥದ್ದು ಹಲವಾಯ್ತು ಇವತ್ತು ಅಂತ. ಅದು ಒಂದೇ ವಿಷಯ ಅಲ್ಲ, ಹಲವಾರು ಸಂಗತಿಗಳು ಇದೇ ಮೊದಲನೇ ಬಾರಿಗೆ ಈ ಸೇವೆಯಲ್ಲಿ ಸಮ್ಮಿಳಿತವಾಗಿ ದೇವರಿಗೆ ಸಮರ್ಪಣೆಯಾಗಿದ್ದಾವೆ. ಮತ್ತು 108 ಸಮರ್ಪಣೆಗಳು, ಅದು ಕೂಡ ವಿಶೇಷವಾಗಿರುವಂಥದ್ದು. ಸ್ವರ್ಣಭಿಕ್ಷೆಯಲ್ಲಿ 36 ಸಮರ್ಪಣೆಗಳಿರ್ತವೆ. 108 ಬಗೆಯ ಸಮರ್ಪಣೆಗಳು ಇವತ್ತು ಈ ಕುಟುಂಬದ ಕಡೆಯಿಂದ ನೆರವೇರಿರುವಂಥದ್ದು. ಹೀಗೆ ಪಂಡಿತರ ಕುಟುಂಬ ಅದು ಗೊತ್ತಿದ್ದೋ ಗೊತ್ತಿಲ್ಲದೆ, ತಿಳಿದೋ ತಿಳಿದೇ, ಅದು ಯಾವುದಕ್ಕೂ ಹೋದ್ರು ಏನೇ ಮಾಡಿದ್ರು ಆ ಕಾರ್ಯ ರತ್ನಪ್ರಾಯವಾಗಿ ಆಗ್ತದೆ ಅನ್ನೋದಕ್ಕೆ ಈ ವಿದ್ಯಾಭಿಕ್ಷೆಯೇ ಒಂದು ನಿದರ್ಶನ ಅಂತ. ನಿಮಗೂ ನಿರೀಕ್ಷೆಗೆ ಮೀರಿದ್ದೀವಿ, ನಮಗೇನೂ ಸಂಶಯ ಇಲ್ಲ. ನಿಮ್ಮಲ್ಲಿ ಅನೇಕರು ಸೀದಾ ಬಂದವರು ಅಂತ, ಬಂದು ಸಾಕ್ಷಿ ಆದವರು ಇದಕ್ಕೆ ಅಂತಂದ್ರೆ, ನಿಮ್ಮ ಕೈಯಲ್ಲಿ ನಿಮಗೆ ಅರಿವಿಲ್ಲದೆಯೇ ದೇವರು ಎಂಥ ಸೇವೆಗಳನ್ನು ಮಾಡಿಸ್ಕೊಂಡಿದ್ದಾನೆ, ನೀವೆಲ್ಲ ಎಂಥ ಯೋಗವಂತರು, ಭಾಗ್ಯವಂತರು ಅಂತ, ಎಂಥ ಪುಣ್ಯ ನಿಮ್ಮ ಹಿನ್ನೆಲೆಯಲ್ಲಿ ಇರಬೇಕು ಅಂತ. ಆ ಪುಣ್ಯವನ್ನು ಬೆಳೆಸುವ ಕಾರ್ಯ ನಿಮ್ಮಿಂದ ಆಗಬೇಕು. ಇವತ್ತಂಥ ಕಾರ್ಯ ಇವತ್ತಾಗಿದೆ. ಹಳೆ ಪುಣ್ಯ ಹೇಗೂ ಆಯ್ತಲ್ಲ, ಮುಂದಿನ ಕಥೆ ಏನು? ಈಗ ಕೂತು ತಿಂದರೆ ಕುಡಿಕೆ ಹೊನ್ನು ಸಾರದು ಎಂಬ ಗಾದೆ ಇದೆ ನೋಡಿ ಅಂತ. ಎಂತಹ ದೊಡ್ಡ ಪುಣ್ಯವೇ ಆದರೂ ಹೊಸದಾಗಿ ಪುಣ್ಯವನ್ನು ಸೇರಿಸಿದೆ ನಾವು ಹಳೆ ಪುಣ್ಯವನ್ನು ಅನುಭವಿಸ್ತಾ ಇದ್ರೆ ಎಷ್ಟು ಕಾಲ ಬರ್ತದೆ ಅದು, ಎಷ್ಟು ತಲೆಮಾರು ಬರ್ಬೋದು ಅದು ಹೇಳಿ. ಇಂದರ ನಾಳೆ ಖರ್ಚಾಗಲೇಬೇಕು. ಸ್ವರ್ಗವಾದರೂ ಕೂಡ ಕ್ಷೀಣೆ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ, ಪುಣ್ಯವೆಲ್ಲವೇ ಆದಮೇಲೆ ಸ್ವರ್ಗದಿಂದ ಚ್ಯುತರಾಗಿ ಮತ್ತೆ ಭೂಮಿಗೆ ಬರ್ತಾರೆ ಅಂತ ಭಗವದ್ಗೀತೆ ಹೇಳ್ತದೆ ಅಂತ. ಹಾಗಾಗಿ ಇಂತಹ ದೊಡ್ಡ ಪುಣ್ಯದ ರಾಶಿ ನಿಮ್ಮ ಕುಟುಂಬದಲ್ಲಿ ಇದ್ದರೂ ಕೂಡ ನೀವು ಪುಣ್ಯಾರ್ಜನೆಯನ್ನು ಮಾಡದೇ ಇದ್ರೆ ಮುಂದೆ ವೃದ್ಧಿಯ ದಿನಗಳು ಇರೋದಿಲ್ಲ ಅಂತ, ಕ್ಷಯದ ದಿನಗಳಿರ್ತವೆ ಅಂತ. ಮುಂದೆ ಬರ್ತಾ ಬರ್ತಾ ಕ್ಷಯಿಸ್ತಾ ಹೋಗಬಾರ್ದು ಅಂತ, ಈ ಕುಟುಂಬ ಕಾಂತಿಹೀನವಾಗಬಾರ್ದು ಅಂತ. ಹಾಗಾಗಿ ಇಂಥ ಸೇವೆಗಳು, ಇವತ್ತಾದಂಥ ಸೇವೆ ಇದೆಯಲ್ಲ, ಇಂಥ ಸೇವೆಗಳು ನಡಿಬೇಕು ಅಂತ. ವಿದ್ಯಾರ್ಜನೆ, ಈಗ ಇಲ್ಲಿ ನೀವು ಏನು ಒಂದು ದೊಡ್ಡ ಕಾಣಿಕೆ ಸಮರ್ಪಣೆ ಮಾಡ್ತಾ ಇದ್ದೀರಿ, ನೀವೆಲ್ಲರೂ ಸೇರ್ಕೊಂಡು ಇವತ್ತು ಸ್ವರ್ಣ ಭಿಕ್ಷೆಗೆ ದುಪ್ಪಟ್ಟಾಗಿರ್ತಕ್ಕಂಥ ವಿಶೇಷ ಕಾಣಿಕೆ ಸಮರ್ಪಣೆ ಮಾಡ್ತಾ ಇದ್ದೀರಿ. ಇದರ ಪ್ರತಿ ರೂಪಾಯಿ ಹೋಗುವಂಥದ್ದು ವಿದ್ಯೆಗೆ ಅಂತ, ಆರ್ಷ ವಿದ್ಯೆಗಳಿಗೆ ಅಂತ, ನಮ್ಮ ಪಾರಂಪರಿಕ ವಿದ್ಯೆಗಳಿಗೆ, ಕಲೆಗಳಿಗೆ, ಅವುಗಳನ್ನು ಉಳಿಸಿ ಬೆಳೆಸುವ ಸಲುವಾಗಿ ಇದು ವಿನಿಯೋಗ ಆಗುವಂಥದ್ದು ಅಂತ. ಹಾಗಾಗಿ ಈ ನಮ್ಮ ವಿಶ್ವವಿದ್ಯಾಪೀಠದ ಪರಿಸರದಲ್ಲಿ ಒಂದು ಸ್ತೂಪ ಈ ಪಂಡಿತರ ಕುಟುಂಬದ ಹೆಸರಲ್ಲಿ ರಚನೆ ಆಗ್ಲಿಕ್ಕಿದೆ. ನೀವೇನು ಕೇಳಿದ್ದಲ್ಲ, ನಾವೇ ನಮ್ಮ ಕಡೆಯಿಂದ ಹೇಳಿರ್ತಕ್ಕಂಥದ್ದು. ವಿದ್ಯಾಭಿಕ್ಷೆ ಆಗಿದೆ. ಪಂಡಿತ ಕುಟುಂಬದ ಹೆಸರಿನಲ್ಲಿ ಒಂದು ಗೋಪುರ, ಶಿಲಾಮಯವಾಗಿರ್ತಕ್ಕಂಥ ಒಂದು ಸ್ತೂಪ ಅದು ಇರಬೇಕು ಅಂತ. ಯಾಕೆಂದ್ರೆ ಎಷ್ಟು ವಿದ್ಯಾರ್ಥಿಗಳಿಗೆ ಸಹಾಯ ಆಗ್ತದೆ ಇದು ಅಂತ, ಅವರ ಬದುಕು ಒಂದು ಬೆಳಕಾಗ್ತದೆ ಅಂತ. ಆರ್ಷ ವಿದ್ಯೆಗಳು, ಸನಾತನ ಭಾರತದ ಸಂಸ್ಕಾರಗಳು, ನಮ್ಮ ಪರಂಪರೆಯನ್ನು ಒಳಗೊಂಡಿರ್ತಕ್ಕಂಥ ಶಿಕ್ಷಣ ಪಡೆತಕ್ಕಂಥ ವಿದ್ಯಾರ್ಥಿಗಳಿಗೆ ನೆರವಾಗ್ತಕ್ಕಂಥ ಒಂದು ಕಾಣಿಕೆ ನೀವು ಇವತ್ತು ಮಾಡಿರುವಂಥದ್ದು ಒಂದು, ಅದಕ್ಕೆ ಸಲ್ಲುವಂಥದ್ದು. ಈ ಇಡೀ ಕಾಣಿಕೆ ಅಲ್ಲಿಗೆ ಸಲ್ಲುವಂಥದ್ದು ಅಂತ ನೋಡಿ. ನೀವು ಅದಕ್ಕೆ ಎಷ್ಟು ನೀವು ಸಂತೋಷ ಪಟ್ಟುಕೊಂಡ್ರು ಕೂಡ ಅದು ಕಡಿಮೆ ಅಂತ. ಹಾಗಾಗಿ ಪುಣ್ಯಾರ್ಜನೆ, ಈಗ ಈ ಒಂದು ಕಾಣಿಕೆಯಿಂದ ಯಾರು ವಿದ್ಯಾವಂತರಾಗಿ ಸಮಾಜಕ್ಕೆ ಬೆಳಕಾಗ್ತಾರೋ ಅವ್ರ ಜೀವನಡೀ ಮಾಡ್ತಕ್ಕಂಥ ಪುಣ್ಯ ಕಾರ್ಯಗಳಲ್ಲಿ ನಿಮಗೊಂದು ಪಾಲಿದೆ. ಅದೊಂದು ಪುಣ್ಯದ ಖನಿಯಾಗಿ ಪರಿಣಾಮ ಆಗ್ಲಿಕ್ಕೆ ಇರ್ತಕ್ಕಂಥದ್ದು ಅಂತ ದೊಡ್ಡ ಸೇವೆ ಈ ಕುಟುಂಬದ ಕಡೆಯಿಂದ ಇವತ್ತು ಇಲ್ಲಿ ಸಮರ್ಪಿತವಾಗಿರುವಂಥದ್ದು. ಮತ್ತೆ ಕುಟುಂಬದ ಸಂಘಟನೆಗೊಂದು ಅವಕಾಶ ಇದು. ನೀವು ವೈಯಕ್ತಿಕವಾಗಿ ಅನೇಕರು ಯಾವಾಗಲೂ ಬರ್ತೀರಿ ಇಲ್ಲಿ ಬಂದವರಲ್ಲಿ ಅನೇಕರು ಆಗಾಗ ಬರುವಂಥವ್ರು, ಗುರು ಸೇವೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವ್ರು, ನಿಮ್ಮ ಗುರುಪ್ರೀತಿ ಸಂಸ್ಥಾನಕ್ಕೆ ವೇದ್ಯ, ಏನು ಎರಡು ಮಾತಿಲ್ಲ. ಆದರೆ ಒಟ್ಟಾಗಿ ಬಂದ ಸಂದರ್ಭ ನಮ್ಗೆ ನೆನಪಾಗೋದಿಲ್ಲ. ಇದಕ್ಕಿಂತ ಹಿಂದಕ್ಕೆ ನಾವು ಇಷ್ಟು ವರ್ಷಗಳಲ್ಲಿ ಪಂಡಿತರ ಕುಟುಂಬವೆಲ್ಲ ಒಟ್ಟಾಗಿ ಬಂದಿದ್ದು ಯಾವಾಗ? ಯಾವಾಗಲೂ ಇಲ್ಲ ಅಂತ. ಇನ್ನು ಅನ್ಯತ್ರ ನೀವು ವರ್ಷ ವರ್ಷ ಏನಾದ್ರು ಯಾವ್ದಾದ್ರು ಕಾರಣಕ್ಕೆ ಒಟ್ಟಾಗ್ತಿರಲ್ಲ ಗೊತ್ತಿಲ್ಲ ನಮ್ಗೆ, ಅದಾಗಬೇಕು, ಅದೊಂದು ಅದಾಗಬೇಕು. ಇತ್ತೀಚೆಗೆ ಯಾಜ ಕುಟುಂಬದ ಸಮ್ಮೇಳನಕ್ಕೆ ಒಂದು ಸಣ್ಣ ಭೇಟಿಯನ್ನು ಕೊಟ್ಟಿದ್ವಿ ನಾವು. ಆ ಹಳ್ಳಕುಳಿಯಲ್ಲಿ ವಿಷ್ಣು ದೇವಸ್ಥಾನದಲ್ಲಿ ಯಾಜ ಕುಟುಂಬದವರು ಸೇರಿ ಗುರುಪೀಠವನ್ನು ಆಮಂತ್ರಣ ಮಾಡಿದ್ರು. ಹಾಗೆ ಪಂಡಿತ ಕುಟುಂಬದವರು ಕೊನೆ ಪಕ್ಷ ವರ್ಷಕ್ಕೊಂದು ಬಾರಿ ನೀವೆಲ್ಲ ಸೇರಬೇಕು ಅಂತ. ಗುರು ಸನ್ನಿಧಿಲಿ ಸೇರಿದ್ರೆ ಮತ್ತೂ ಒಳ್ಳೇದು. ಇಂಥ ಸೇವೆ ಮಾಡಿದಿರಿ ಇವತ್ತು ಈ ವಿಶ್ವವಿದ್ಯಾಪೀಠಕ್ಕೆ, ಸಂಸ್ಥಾನಕ್ಕೆ ದೊಡ್ಡ ಸೇವೆ ಮಾಡಿದ್ದೀರಿ. ಇಲ್ಲೇ ನೀವು ಸೇರಿದ್ರೆ ನಾವು ಬಹಳ ಸಂತೋಷ ಪಡ್ತೇವೆ, ಗುರುಸ್ಥಾನದಲ್ಲಿ ಸೇರಿದಂತೆ ಆಯ್ತು. ಅಂತೂ ವರ್ಷಕ್ಕೊಮ್ಮೆ ನೀವು ಸೇರಬೇಕಾಗಿರುವಂಥದ್ದು, ಕನಿಷ್ಠ ವರ್ಷಕ್ಕೊಮ್ಮೆ, ಮತ್ತೆ ಇಡೀ ವರ್ಷ ಕಷ್ಟ ಸುಖ ಹಂಚಿಕೊಳ್ಬೇಕಾಗಿರುವಂಥದ್ದು ತುಂಬಾ ಅಗತ್ಯ ಅಂತ. ಯಾಕೆಂದ್ರೆ ಭಾರತದ ಪರಂಪರೆ ಏನ್ ಹೇಳ್ತದೆ ಅಂದ್ರೆ, ಒಂದು ಇಡೀ ಕುಟುಂಬ ಅದು ಒಂದೇ ಅಂತ.
ಒಂದು ಕುಟುಂಬದಲ್ಲಿ 100 ಮಂದಿ ಇರ್ಬೋದು, 200 ಮಂದಿ ಇರ್ಬೋದು, 1000 ಮಂದಿ ಇರ್ಬೋದು, ಆದರೆ ಇಡೀ ಕುಟುಂಬ ವ್ಯಕ್ತಿಗಳು ಬೇರೆ ಬೇರೆ ಆದ್ರೂ ಕೂಡ ಒಂದೇ ಅದು ಅಂತ. ಪುಣ್ಯ ಪಾಪಗಳು ಹಂಚಿ ಹೋಗ್ತವೆ. ಯಾರಾದ್ರೂ ಪುಣ್ಯಾತ್ಮ ಹುಟ್ಟಿ ಮತ್ತೊಮ್ಮೆ ಬ್ರಹ್ಮ ಸಾಕ್ಷಾತ್ಕಾರ ಆತ್ಮ ಸಾಕ್ಷಾತ್ಕಾರ ಮಾಡಿದ ಅಂತಂದ್ರೆ ಇಡೀ ಕುಟುಂಬವೇ ಉದ್ಧಾರ ಆಗ್ತದೆ. ಒಬ್ಬ ಮಹಾಪಾತಕಿ ಹುಟ್ಟಿದರೆ ಇಡೀ ಕುಟುಂಬಕ್ಕೆ ಆದ್ರೆ ಒಂದು ಬಿಸಿ ತಟ್ಟುತ್ತದೆ ಅಂತ. ಒಬ್ಬ ಪಾಪಿ ಹುಟ್ಟಿದ್ರೆ ಎಲ್ರಿಗೂ ಅದರಲ್ಲಿ ಪಾಲಿದೆ ಅಂತ. ಒಂದು ಕುಟುಂಬ ಅಂದ್ರೆ ಯಾರೂ ಸ್ವತಂತ್ರರಲ್ಲ. ಹಾಗಾಗಿ ಈಗ ಇಡೀ ಕುಟುಂಬಕ್ಕೆ ಹಕ್ಕು ಬರ್ತದೆ. ಒಬ್ಬ ಮನುಷ್ಯ ಕುಟುಂಬದಲ್ಲಿ ಒಬ್ಬ ಸದಸ್ಯ ದಾರಿ ತಪ್ಪಿ ಹೋಗ್ತಾ ಇದ್ರೆ ಇಡೀ ಕುಟುಂಬ ಕಿವಿ ಹಿಡಿದು ಹೇಳ್ಬೋದು ಅವನಿಗೆ. ಯಾಕೆಂದ್ರೆ ಎಲ್ಲರೂ ಫಲಾನುಭವಿಗಳು. ಒಂದು ಒಬ್ಬ ಮಾಡ್ತಾನೆ, ಫಲಾನುಭವಿಗಳೆಲ್ಲರೂ ಒಂದು. ಪುಣ್ಯ ಕಾರ್ಯ ಕೂಡ ಹಾಗೆ. ಒಂದು ಪುಣ್ಯ ಕಾರ್ಯ ನಡೆದ್ರೆ ಇಡೀ ಕುಟುಂಬಕ್ಕೆ ಅದರ ಫಲ ಬರುವಂಥದ್ದು. ಅದನ್ನು ವೃಕ್ಷದ ಕೊಂಬೆಗಳಿಗೆ ಹೋಲಿಸ್ತಾರೆ. ಒಂದು ಕೊಂಬೆ ಕಡಿದ್ರೆ ಎಲ್ಲ ಕೊಂಬೆಗಳ ಎಲೆಗಳು ಕೂಡ ಬಾಡ್ತವೆ. ಯಾಕೆ? ಯಾಕೆಂದ್ರೆ ಒಂದೇ ಅದು ಅಂತ. ವಂಶವೃಕ್ಷ, ಇದೇ ಶಬ್ದ ಬಳಕೆದಿರ್ತಕ್ಕಂಥದ್ದು ಅಂತ, ವಂಶವೃಕ್ಷ ಅಂತ. ಹಾಗಾಗಿ ಈ ಇಡೀ ಕುಟುಂಬವನ್ನು ಒಂದೇ ಆಗಿ ಭಾವಿಸ್ಬೇಕು. ಆತ್ಮಾವೇ ಪುತ್ರನಾಮಾಸಿ, ಈ ಶಬ್ದವನ್ನು ಈ ಒಂದು ವಾಕ್ಯವನ್ನು ವಿಸ್ತರಿಸಿದ್ರೆ ಇಡೀ ಕುಟುಂಬ ಒಂದೇ ಅಂತ ಗೊತ್ತಾಗ್ತದೆ ಅಂತ. ಯಾಕಂದ್ರೆ ನಿಮ್ ಹಿಂದೆ ಹಿಂದೆ ಹೋಗಿ ಯಾರು ಒಬ್ಬನಿಂದಲೇ ಬಂದಿದ್ದು ಎಲ್ಲವದು ಕೂಡ. ಅವನ ಮಕ್ಕಳೆಲ್ಲರೂ ಅವನೇ, ಅವರ ಮಕ್ಕಳು ಅವನೇ, ಆತ್ಮಾವೇ ಪುತ್ರನಾಮಾಸಿ, ಅವರ ಮಕ್ಕಳು ಕೂಡ ಅವನೇ ಅಂತ ತೆಗೆದುಕೊಂಡ್ರೆ ಇಡೀ ಸೇರಿ ಒಂದೇ ಇದು. ಹಾಗಾಗಿ ನೀವು ಒಂದಾಗಿ ಮಾಡುವ ಸೇವೆಗೆ ಇನ್ನು ಯಾರೇ ಒಬ್ಬರೇ ಮಾಡಿದ್ರು ಕೂಡ ಎಲ್ಲರಿಗೂ ಅದರ ಒಂದು ಫಲ ಇತ್ತು. ಆದ್ರೆ ಎಲ್ಲರೂ ಒಂದಾಗಿ ಮಾಡಿದ ಸೇವೆಗೆ ಅದ್ಭುತ ಫಲ ಇದೆ, ವಿಶೇಷವಾಗಿರ್ತಕ್ಕಂಥ ಒಂದು ಫಲ ಇದೆ. ನಮ್ಗೇನೋ ಈ ಇವತ್ತಿನ ಒಂದು ಕಾರ್ಯ ಈ ಕುಟುಂಬದ ಪಂಡಿತರ ಕುಟುಂಬದ ಚರಿತ್ರೆಯಲ್ಲಿ ಒಂದು ತಿರುವು ಅಂತ ನಾವು ಭಾವಿಸ್ತೇವೆ ಅಂತ. ಇದೊಂದು ಒಳ್ಳೆಯ ತಿರುವು ಅಂತ, ಇದನ್ನು ನೀವು ಬಳಸಿಕೊಳ್ಬೇಕು. ಇಂದಿನಿಂದಲೇ ಇಡೀ ಪಂಡಿತರ ಕುಟುಂಬದಲ್ಲಿ ಒಂದು ಪರಸ್ಪರ ಸಂವಹನ, ಸಂವಾದ, ಒಂದುಗೂಡುವಂಥದ್ದು, ಒಬ್ರಿಗೊಬ್ರು ಆಧಾರ ಆಗುವಂಥದ್ದು, ಸಂದರ್ಭ ಬಂದಾಗ ಒಬ್ರಿಗೊಬ್ರು ಆಸರೆ ಆಗುವಂಥದ್ದು, ಮತ್ತು ಕೂಡಿಕೊಂಡು ಪುಣ್ಯ ಕಾರ್ಯಗಳನ್ನು ಮಾಡುವಂಥದ್ದು, ಎಲ್ಲರೂ ಒಂದಾಗಿ ಇಂಥ ಪುಣ್ಯ ಕಾರ್ಯಗಳನ್ನ ಮಾಡುವಂಥದ್ದು, ಇದನ್ನೆಲ್ಲ ಇನ್ನು ಮುಂದೆ ನೀವು ಮಾಡಬೇಕು ಎಂಬುದಾಗಿ ನಾವು ಅಪೇಕ್ಷೆ ಪಡುವಂಥದ್ದು. ಮತ್ತೆ ಇಲ್ಲಿ ಸದಾ ನಿಮಗೆ ಆಮಂತ್ರಣ ಇರ್ತದೆ. ಈ ಅಲ್ಲದಿದ್ರೂ ನಿಮಗೆ ಶ್ರೀಮಠದ ಶಿಷ್ಯರಾಗಿ ನಿಮಗೆ ಯಾವತ್ತಿದ್ರೂ ಇಲ್ಲಿ ತೆರೆದ ಬಾಗಿಲೆ ಅಥವಾ ಬಾಗಿಲಿಲ್ಲ ಅಂತ ಹೇಳ್ತೇವೆ ನಾವು. ಬೇರೆ ಕಡೆ ತೆರೆದ ಬಾಗಿಲು ಅಂತ ಇರುವಂಥದ್ದು, ಮಠದಲ್ಲಿ ಬಾಗಿಲೇ ಇಲ್ಲ ಅಂತ, ಯಾವಾಗ ಬೇಕಾದ್ರೂ ಬರ್ಬೋದು ಎನ್ನುವಂಥದ್ದು. ಈ ಒಂದು ಅಮೋಘ ಸೇವೆಯ ನಂತರ ಅಂತೂ ನೀವು ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಮಾನ್ಯತೆಗೆ ಪಾತ್ರರಾಗಿರ್ತಕ್ಕಂಥವ್ರು. ಹಾಗಾಗಿ ಈ ಪಂಡಿತ ಕುಟುಂಬ ವ್ಯಷ್ಟಿಯಾಗಿ ಸಮಷ್ಟಿಯಾಗಿ ಮತ್ತೆ ಮತ್ತೆ ಮರಳಿ ಮರಳಿ ಗೋಕರ್ಣಕ್ಕೆ, ಈ ನಮ್ಮ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠಕ್ಕೆ, ನಮ್ಮ ಮೂಲ ಮಠಕ್ಕೆ ನೀವೆಲ್ಲರೂ ಕೂಡ ಆಗಾಗ ಆಗಾಗ ಆಗಮಿಸಬೇಕು. ಮತ್ತು ಇಲ್ಲಿಯ ಬೆಳವಣಿಗೆಯಲ್ಲಿ ನೀವೆಲ್ಲರೂ ಭಾಗಿದಾರರಾಗಬೇಕು. ಈ ಮೂಲ ಮಠದ ಒಂದು ಪುನಃಸ್ಥಾಪನೆಯಲ್ಲಿ ಅಥವಾ ಈ ಒಂದು ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದ ವಿಕಾಸದಲ್ಲಿ ನೀವೆಲ್ಲರೂ ಭಾಗಿಗಳಾಗಬೇಕು ಎಂಬುದಾಗಿ ನಾವು ಈ ಸಮಯದಲ್ಲಿ ಅಪೇಕ್ಷೆ ಪಟ್ಟು ನಿಮ್ಮೆಲ್ಲರ ಮೇಧೆಗೆ ಒಂದು ಅದನ್ನು ಹೊರಹಚ್ಚುವ ಕೆಲಸ ಅದಾಗಲಿ.
ಸೂರ್ಯನಿಗೆ ಒಂದು ಸ್ವಲ್ಪ ಗ್ರಹಣ ಬಂದಿತ್ತು ಅಂತ ನಾವು ಹೇಳೋದಿಲ್ಲ, ಆದರೆ ಮೋಡ ಬಂದಿತ್ತು. ಆ ಮೋಡ ಅದು ಸರಿದು ಮತ್ತೆ ಸೂರ್ಯಪ್ರಕಾಶ, ಆ ಪಂಡಿತ ಕುಟುಂಬದ ಒಂದು ಜ್ಞಾನ ಪ್ರಕಾಶ ಇಡೀ ಪ್ರಪಂಚಕ್ಕೆ ಅದು ಪ್ರಾಪ್ತವಾಗುವಂತೆ. ಮತ್ತು ನೀವು ಯಾವ ಕ್ಷೇತ್ರದಲ್ಲಿ ಪರಿಣತರಾದರೂ ನಮಗೆ ಸಂತೋಷವೇ, ಆದರೆ ನಿಮ್ಮ ಮೂಲ ಕ್ಷೇತ್ರವನ್ನು ಮರಿಬಾರ್ದು. ಅದರಲ್ಲಿ ಒಂದಿಷ್ಟಾದ್ರು ನೀವು ಸಂಪಾದನೆ, ಒಂದು ಶ್ರಮವನ್ನು ಮಾಡಬೇಕು ನೀವು ಅಂತ. ನೀವು ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಿ, ಮಾಡ್ಲಿಕ್ಕೆ ನಿಮಗೆ ದೇವರು ಶಕ್ತಿಯನ್ನು ಕೊಟ್ಟಿದ್ದಾನೆ, ನಿಮ್ಮ ಪೂರ್ವಜರ ಆಶೀರ್ವಾದ ನಿಮಗಿದೆ, ಮಾಡಿ. ಆದರೆ ಯಾವುದಕ್ಕೆ ನೀವು ಪ್ರಸಿದ್ಧರೋ, ಯಾವುದು ನಿಮ್ಮ ವಂಶದ ಮೂಲ ಸೆಲೆಯೋ, ತಾಯಿ ಬೇರೋ, ಅಲ್ಲಿ ಒಂದಿಷ್ಟಾರು ನೀವು ನಿಮಗೆ ಗತಿ ಇರಬೇಕು, ಒಂದಿಷ್ಟಾರು ನೀವು ಪರಿಶ್ರಮ ನೀವು ಮಾಡಿರಬೇಕು. ಹಾಗಾಗಿ ಭಾರತೀಯ ಪಾರಂಪರಿಕ ವಿದ್ಯೆಗಳು, ಮುಖ್ಯವಾಗಿ ಜ್ಯೋತಿಷ, ಗಣಿತ, ಇದರಲ್ಲಿ ಸಹಜವಾಗಿ ನಿಮಗಿರುವಂಥ ಒಂದು ಪ್ರತಿಭೆಗೆ ನೀವು ಅವಕಾಶವನ್ನು ಕೊಟ್ಟುಕೊಳ್ಬೇಕು ಎಂಬುದಾಗಿ ಈ ಸಮಯದಲ್ಲಿ ನಾವು ಅಪೇಕ್ಷೆ ಪಟ್ಟು ನಿಮ್ಮೆಲ್ಲರನ್ನೂ ಅತ್ಯಂತ ಪ್ರೀತಿಯಿಂದ ಆಶೀರ್ವಾದ ಮಾಡ್ತೇವೆ. ಪಂಡಿತರ ಕುಟುಂಬಕ್ಕೆ ಶ್ರೇಯಸ್ಸಾಗಲಿ. ಹಾಗಂದ್ರೆ ಎಲ್ಲರಿಗೂ ಶ್ರೇಯಸ್ಸಾಗಲಿ ಅಂತಲೇ ಅರ್ಥ. ಯಾಕೆಂದ್ರೆ ಈ ಕುಟುಂಬದಿಂದ ಹೊರಹೊಮ್ಮಬಹುದಾಗಿರ್ತಕ್ಕಂಥ ಜ್ಞಾನ ಪ್ರಕಾಶ ಇಡೀ ಸಮಾಜಕ್ಕೆ, ಇಡೀ ದೇಶಕ್ಕೆ ಸಿಗುವಂತೆ ಆಗಿ ಎಲ್ಲರಿಗೂ ಒಳ್ಳೆಯದಾಗುವಂತೆ ಆಗಲಿ ಎಂಬುದಾಗಿ ಈ ಸಮಯದಲ್ಲಿ ಆಶೀರ್ವಾದ ಮಾಡ್ತೇವೆ. ಎಲ್ಲರಿಗೂ, ಪಂಡಿತರ ಕುಟುಂಬಕ್ಕೆ, ಆ ಕುಟುಂಬದ ಮೂಲಕ ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕಿ.